ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಬಗ್ಗೆ ಬಹಳ ಹಗುರವಾಗಿ ಮಾತಾಡಿದ್ದಾರೆ. ಪ್ರಧಾನಮಂತ್ರಿಯವರು ಬೊಗಳುತ್ತಾರೆ ಅನ್ನೋಂಥ ಮಾತುಗಳು ಹೇಳ್ತಿದ್ದಾರೆ. ಅವ್ರ ಮಗ ಪ್ರಿಯಾಂಕ್ ಖರ್ಗೆ ಈ ರೀತಿ ಬೊಗಳಂತ ಮಾತುಗಳು ಆಡಿದ್ರೆ ಅದಕ್ಕೆ ಯೋಗ್ಯ ಅವನು. ಆದರೆ ಮಲ್ಲಿಕಾರ್ಜುನ್ ಖರ್ಗೆ ಹಿರಿಯರು, ಇಡೀ ದೇಶದಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಆ ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ತರ್ತಾ ಇರೋರು, ಅನೇಕ ಸಂದರ್ಭದಲ್ಲಿ ಅದೇ ರೀತಿ ಒಳ್ಳೆ ಥರದಲ್ಲಿ ನಡ್ಕೊಂಡ್ ಬಂದಿದ್ದಾರೆ. ಅವ್ರ ಬಾಯಲ್ಲಿ ಪ್ರಧಾನಮಂತ್ರಿ ಸ್ಥಾನಕ್ಕೆ ಈ ರೀತಿ ಬೊಗಳ್ತಾ ಇದ್ದಾರೆ ಅನ್ನೋಂಥ ಮಾತು ಬಳಸಿರೋದು ನಮ್ಮ ಇಡೀ ದೇಶದ ಎಲ್ಲ ರಾಷ್ಟ್ರಭಕ್ತಿಗೂ ಕೂಡ ಒಂದು ರೀತಿ ಅಪಮಾನ ಆಗಿದೆ. ನಾನು ಈ ಸಂದರ್ಭದಲ್ಲಿ ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಪ್ರಾರ್ಥನೆ ಮಾಡ್ತೀನಿ, ಆಕಸ್ಮಿಕ ನಿಮ್ಮ ಬಾಯಲ್ಲಿ ಬಂದಿದ್ರೆ ಇದನ್ನ ಕ್ಷಮೆ ಕೇಳಿ, ಇಲ್ಲ ಅಂತಂದ್ರೆ ನೀವು ಅನುಭವಿಸ್ಬೇಕಾಗತ್ತೆ. ಈ ಮಾತನ್ನು ಹೇಳ್ತೀನಿ. ಮತ್ತೆ ನಾನು ಹೇಳ್ತೀನಲ್ಲ, ನಿಮ್ಮ ಮಗ ಬೊಗಳ್ಕೋತಾನೆ ಇರ್ತಾನೆ. ಆ ಬೊಗಳೋದಕ್ಕೆ ಪ್ರಿಯಾಂಕ್ ಖರ್ಗೆ ಮುಂದೆ ಯಾವತ್ತು ಅವನ ಬಾಯಲ್ಲಿ ಏನೇನು ಪದಗಳು ಬರ್ತಾ ಇರುತ್ತೋ ಅವನಿಗೆ ಜ್ಞಾನ ಇರಲ್ಲ. ಆ ದಿಕ್ಕಲ್ಲಿ ನೀವು ಹೋಗ್ಬಾರ್ದು, ಇದು ನನ್ನ ಪ್ರಾರ್ಥನೆ. ಜಗದ್ಗುರು ಪಂಚಪೀಠಾಧೀಶ್ವರರ ದಿವ್ಯ ಸಾನ್ನಿಧ್ಯದಲ್ಲಿ ವೀರಶೈವ ಪೀಠಾಚಾರ್ಯರ ಹಾಗೂ ಶಿವಾಚಾರ್ಯರ ಶೃಂಗ ಸಮ್ಮೇಳನ. ಈ 5 ಜನ ಸ್ವಾಮೀಜಿಗಳು, ಪಂಚಪೀಠ ಸ್ವಾಮಿಗಳು 16 ವರ್ಷದಿಂದ ಒಟ್ಟಿಗೆ ಇರಲಿಲ್ಲ ಅವರು. ಈ ಮೊನ್ನೆ ಎಲ್ಲ ಒಟ್ಟಿಗೆ ಕೂತು ಚರ್ಚೆ ಮಾಡಿ ತೀರ್ಮಾನ ಮಾಡಿ, ನಾನು ಆ 5 ಜನ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದೆ. ನೀವು ಇಡೀ ಸಮಾಜಕ್ಕೆ ನೀವು ಮಾರ್ಗದರ್ಶನ ಮಾಡೋರು, ನಿಮ್ಮ ಆಶೀರ್ವಾದ ತಗೊಳ್ತಿರೋರು ನಾವು, ನೀವು ಒಟ್ಟಾಗಿ ನಮಗೆ ಆಶೀರ್ವಾದ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ, ನೀವು ಒಟ್ಟಾಗಬೇಕು ಒಟ್ಟಾಗಬೇಕು ಅಂತ 5 ಜನರ ಹತ್ರ ನಾನು ಖಾಸಗಿಯಾಗಿ ಮಾತಾಡ್ತಾ ಇದ್ದೆ. ಬರತ್ತಪ್ಪ ಕಾಲ ಅಂತ ಹೇಳ್ತಾ ಇದ್ರು ಅವರಲ್ಲೂ. ಆ ದಿಕ್ಕಲ್ಲಿ ಇವತ್ತು 21, ಇವತ್ತನೇ ತಾರೀಕು ಇವತ್ತು ದಾವಣಗೆರೆಯಲ್ಲಿ ಪಂಚಪೀಠದ ಎಲ್ಲ ಸ್ವಾಮಿಗಳು ಸೇರ್ತಾ ಇರೋದು ತುಂಬ ಸಂತೋಷ. 16 ವರ್ಷದ ನಂತರ ಅವರೆಲ್ಲರೂ ಸೇರ್ತಾ ಇದ್ದಾರೆ. ಹಿಂದೂ ಸಮಾಜಕ್ಕೆ ಮಾರ್ಗದರ್ಶನ ಮಾಡೋದಕ್ಕೆ ಅವ್ರು ಒಟ್ಟಾಗಿರೋದು ನಮಗೆ ತುಂಬ ಸಂತೋಷ. ಇದೇ ರೀತಿ ಇನ್ನು ಅಲ್ಲೊಂದು ಇಲ್ಲೊಂದು ಸಮಾಜದಲ್ಲೂ ಕೂಡ ಸ್ವಾಮಿಗಳಲ್ಲೇ ಒಡಕಿದೆ. ಆ ಒಡಕನ್ನು ಬಿಟ್ಟು ಅವರೆಲ್ಲ ಒಟ್ಟಾಗಿ ನಮಗೆ ಮಾರ್ಗದರ್ಶನ ಮಾಡಲಿ ಅಂತೇಳಿ ಅವ್ರಿಗೂ ನಾನು ಪ್ರಾರ್ಥನೆ ಮಾಡ್ತೇನೆ. ಇವು ಬಹಳ ಮುಖ್ಯದ್ದು ಮತ್ತು ಸಂತೋಷದ್ದು ಅಂತಂದ್ರೆ, ಸೇರಿ ಎದುರುಗಡೆ ಇರೋಂಥ ಆಟದ ಮೈದಾನ ಏನಿದೆ ಅದು ಕಾರ್ಪೊರೇಷನ್ಗೆ ಉಳಿಸ್ಕೋಬೇಕು. ಯಾವ ಕಾರಣಕ್ಕೂ ಕೂಡ ಮುಸಲ್ಮಾನರು ಪ್ರಯತ್ನ ಮಾಡ್ತಾರಂತ ವಕ್ಫ್ ಬೋರ್ಡ್ಗೆ ಅದು ಹೋಗಬಾರ್ದು ಅನ್ನೋದಕ್ಕೋಸ್ಕರ ದಾಖಲೆಗಳ ಸಮೇತ ಇವತ್ತು ಮಾನ್ಯ ಮಹಾನಗರ ಪಾಲಿಕೆಯ ಆಯುಕ್ತರಿಗೆ ದಾಖಲೆ ಸಮೇತ ಕೊಟ್ಟಿದ್ದೀವಿ. ಅವರು ಅದನ್ನು ಪರಿಶೀಲನೆ ಮಾಡಿಬಿಟ್ಟು ಇದು ಉಳಿಸೋಂಥ ಪ್ರಯತ್ನ ಮಾಡೋ ದಿಕ್ಕಿನಲ್ಲಿ ಗಮನಿಸ್ತೀನಿ ಅಂತ ಅಂಶ ಕೂಡ ಹೇಳಿದ್ದಾರೆ.
ಅಂತಂದ್ಬಿಟ್ಟು 2019ರಲ್ಲಿ ಆಗಿರುವಂಥ ವಿಷಯದ ಬಗ್ಗೆ 2020ನೇ ಇಸ್ವಿನಲ್ಲೊಂದು ಮತ್ತು 2021ನೇ ಇಸ್ವಿನಲ್ಲೊಂದು ಕರ್ನಾಟಕ ಕಾರ್ಪೊರೇಷನ್ ವಿಧಿ 114A ಅನ್ವಯ ಪುನರ್ ಪರಿಶೀಲನಾ ಅರ್ಜಿಗಳು ದಾಖಲಾಗಿರುತ್ತೆ. ಈ ಅರ್ಜಿಗಳನ್ನು ಸೂಕ್ತವಾಗಿ ಇತ್ಯರ್ಥ ಮಾಡಿಲ್ಲ ಅಂತ ಅಂದ್ಬಿಟ್ಟು ಒಂದು ಅರ್ಜಿ ಬಂದ್ಬಿಟ್ಟು ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ದಾಖಲಾಗಿರುತ್ತೆ. ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ 8 ವಾರಗಳ ಕಾಲಾವಕಾಶಗಳನ್ನ ಸದರಿ ಅರ್ಜಿಯನ್ನು ಇತ್ಯರ್ಥ ಮಾಡಲು ನೀಡಲಾಗಿರುತ್ತೆ. ಅದರಂತೆ ಈಗ ಹಲವಾರು ಹಂತದ ವಿಚಾರಣೆಗಳು ನಡೆದು ಬಿಟ್ಟು ಈಗ ಜಡ್ಜ್ಮೆಂಟ್ ಬಂದ್ಬಿಟ್ಟು ಒಂದು ಪ್ರಕರಣದ ಬಗ್ಗೆ ರಿಸರ್ವ್ ಆಗಿರುತ್ತೆ. ಮತ್ತೊಂದು ಪ್ರಕರಣಕ್ಕೂ ಕೂಡ ಆಕ್ಚುಲಿ ಪ್ರಕರಣ ವಿಚಾರಣೆ ಹಂತದಲ್ಲಿದೆ. ಶುಕ್ರವಾರ ಬಂದ್ಬಿಟ್ಟು ಅದು ಮತ್ತೆ ಮುಂದಿನ ವಿಚಾರಣೆ ದಿನಾಂಕ ನಿರ್ಧಾರ ಆಗಿರುತ್ತೆ. ಆ ವಿಚಾರಣೆಯ ನಂತರ ನಿಯಮಾನುಸಾರ ಕ್ರಮ ಆದೇಶ ಪ್ರಕಟ ಆಗುತ್ತೆ.